ಬೆಂಗಳೂರಿನಲ್ಲಿ ಹನಿ ಹನಿ ನೀರಿಗೂ ಕೂಡ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಇನ್ನು ಬಿಸಿಲ ಬೇಗೆಯ ನಡುವೆ ರಾಜ್ಯ ರಾಜಧಾನಿಗೆ ಜಲಕಂಟಕ ಎದುರಾಗಿದೆ. ಹೀಗಾಗಿ ಹನಿ ನೀರಿಗೂ ಕೂಡ ಹಾಹಾಕಾರ ಶುರುವಾಗಿರುವಂತದ್ದು. ಸದ್ಯ ಈಗ ಟ್ಯಾಂಕರ್ ನೀರೇ ಆಧಾರವಾಗಿದೆ ಸಿಲಿಕಾನ್ ಸಿಟಿ ಮಂದಿಗೆ. ಟ್ಯಾಂಕರ್ ನೀರು ಬಿಟ್ರೆ ನೀರೇ ಇಲ್ಲದಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಒಂದು ಕಡೆ ಬೋರ್ವೆಲ್ಗಳು ಬತ್ತು ಹೋಗಿವೆ, ಕಾವೇರಿ ನೀರು ಬರ್ತಾ ಇಲ್ಲ, ಮತ್ತೊಂದು ಕಡೆ ಟ್ಯಾಂಕರ್ ನೀರು ಕೂಡ ದುಬಾರಿಯಾಗಿದೆ. ಈಗ ಟ್ಯಾಂಕರ್ ಕಳ್ಳಾಟಕ್ಕೆ ಲಗಾಮನ್ನ ಹಾಕೋದಕ್ಕೆ ಡಿಸಿಎಂ ಪ್ಲಾನ್ ಅನ್ನ ಮಾಡಿಕೊಂಡಿದ್ದಾರೆ. ಈ ಕುರಿತಾಗಿ ಮಹತ್ವದ ಸಭೆ ಕೂಡ ನಡೆಯಲಿದೆ. ಸದ್ಯಕ್ಕೆ ಈಗ ಟ್ಯಾಂಕರ್ ನೀರನ್ನೇ ನಂಬಿಕೊಂಡು ಜೀವನ ಸಾಗಿಸ್ತಾ ಇದ್ದಾರೆ ಸಿಲಿಕಾನ್ ಸಿಟಿ ಮಂದಿ ಅಂತಾನೆ ಹೇಳಬಹುದು. ಆದ್ರೆ ಟ್ಯಾಂಕರ್ಗಳ ದರವನ್ನ ಕೇಳಿದ್ರೆ ಮಂದಿ ಬೆಚ್ಚಿ ಬೀಳ್ತಾ ಇದ್ದಾರೆ. ಈ ಕುರಿತಾಗಿ ಸಾಲು ಸಾಲು ದೂರುಗಳು ಕೂಡ ದಾಖಲಾಗಿವೆ. ಇನ್ನು ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಇದೀಗ ಡಿಸಿಎಂ ಡಿಕೆ ಶಿವಕುಮಾರ್ ನೀರಿನ ವಿಚಾರವಾಗಿ ಇವತ್ತು ಮಹತ್ವದ ಸಭೆಯನ್ನ ಹಮ್ಮಿಕೊಂಡಿದ್ದಾರೆ. ಸಭೆಯಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆಗಳಾಗುವ ಸಾಧ್ಯತೆ ಇದೆ. ಮುಖ್ಯವಾಗಿ ನೀರಿನ ಟ್ಯಾಂಕರ್ಗಳಿಗೆ ದರವನ್ನ ಫಿಕ್ಸ್ ಮಾಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಯಾಕಂದ್ರೆ ಟ್ಯಾಂಕರ್ಗಳ ಮಾಲೀಕರು ಅವರಿಗೆ ಇಷ್ಟ ಬಂದಂತೆ ಮನ ಬಂದಂತೆ ದರವನ್ನ ಫಿಕ್ಸ್ ಮಾಡಿದ್ದಾರೆ. ಸೊ ಯಾಕಂದ್ರೆ ವಿಧಿ ಇಲ್ಲ, ಮತ್ತೊಂದು ಕಡೆ ನಮಗೆ ಇಷ್ಟೊಂದು ರೇಟ್ ಇದೆ, ನೀರು ಬೇಡ ಅಂತಂದ್ರೆ ನೀರಿಲ್ಲದೆ ಬದುಕೋದಕ್ಕೂ ಕೂಡ ಜೀವನ ಸಾಗೋದು ಸಾಗಿಸೋದು ಕಷ್ಟ. ಸೊ ಹೀಗಾಗಿ ಅವ್ರು ಹೇಳ್ದಷ್ಟು ದುಡ್ಡನ್ನ ಕೊಟ್ಟು ನೀರನ್ನ ಕೊಂಡ್ಕೊಳ್ಬೇಕಾಗಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಕುರಿತಾಗಿ ಬೇಸರವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ ಸಿಲಿಕಾನ್ ಸಿಟಿ ಮಂದಿ. ಸೊ ಈ ಎಲ್ಲಾ ಬೆಳವಣಿಗೆಗಳ ಮಧ್ಯೆ ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಹನ್ನೆರಡು ಗಂಟೆಗೆ ಮಹತ್ವದ ಸಭೆಯನ್ನ ಕೂಡ ಹಮ್ಮಿಕೊಂಡಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ರಾಜಧಾನಿ ಬೆಂಗಳೂರಿನಲ್ಲಿ ಜಲಕ್ಷಾಮ ಹೆಚ್ಚಾಗ್ತಾ ಇದ್ದಂತೆ ಇತ್ತ ಡಿಸಿಎಂ ಡಿಕೆಶಿ ನೇತೃತ್ವದಲ್ಲಿ ಮಹತ್ವದ ಸಭೆ ನಡೆಯಲಿದೆ. ನೀರಿನ ಟ್ಯಾಂಕರ್ಗಳಿಗೆ ದರ ಫಿಕ್ಸ್ ಮಾಡುವ ಸಾಧ್ಯತೆ ಇದೆ ಇವತ್ತು ಅಂತಾನೆ ಹೇಳಬಹುದು. ಅಂದ್ರೆ ಇಷ್ಟು ಲೀಟರ್ ನೀರಿಗೆ ಇಂತಿಷ್ಟು ದರ ಅಂತ ಹೇಳಿ ಸರ್ಕಾರವೇ ಇನ್ನು ಮುಂದೆ ದರವನ್ನು ಕೂಡ ಫಿಕ್ಸ್ ಮಾಡಲಿದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಡಿಸಿಎಂ ನೇತೃತ್ವದಲ್ಲಿ ಈ ಸಭೆ ನಡೆಯಲಿದೆ. ಈ ಮೂಲಕ ಟ್ಯಾಂಕರ್ ಮಾಫಿಯಾದ ಹಾವಳಿಗೆ ಬ್ರೇಕ್ ಅನ್ನ ಹಾಕೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ ಅಂತಾನೆ ಹೇಳಬಹುದು. ಬಿಬಿಎಂಪಿ ಆಯುಕ್ತರು, ಜಲಮಂಡಳಿ ಅಧ್ಯಕ್ಷರು ಹಾಗೆ ಬೆಂಗಳೂರು ಡಿಸಿ ಸೇರಿ ಇತರೆ ಅಧಿಕಾರಿಗಳ ಜೊತೆ ಸಭೆ ನಡೆಯಲಿದೆ. ಇನ್ನು ಬೆಂಗಳೂರಿನಲ್ಲಿ ವಾಟರ್ ಮಾಫಿಯಾಗೆ ಕಡಿವಾಣ ಹಾಕೋ ಕುರಿತು ಸಭೆಯಲ್ಲಿ ಚರ್ಚೆಗಳಾಗಲಿದೆ. ಇನ್ನು ಕೊಳವೆ ಬಾವಿ ನೀರು ಪೂರೈಸುವ ಖಾಸಗಿ ಟ್ಯಾಂಕರ್ಗಳನ್ನ ಸರ್ಕಾರ ತನ್ನ ಸುಪರ್ದಿಗೆ ತೆಗೆದುಕೊಳ್ಳೋದಕ್ಕೆ ಸಿದ್ಧತೆಗಳು ಕೂಡ ನಡೀತಾ ಇರುವಂತದ್ದು.
ಈ ಕುರಿತಾಗಿ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಇನ್ನೇನು ಕೆಲವೇ ಹೊತ್ತಿನಲ್ಲಿ ಡಿಸಿಎಂ ಡಿಕೆಶಿ ನೇತೃತ್ವದಲ್ಲಿ ಸಭೆ ಕೂಡ ನಡೆಯಲಿದೆ. ಈ ಸಭೆಯಲ್ಲಿ ಯಾರೆಲ್ಲ ಭಾಗಿಯಾಗಲಿದ್ದಾರೆ? ಇವತ್ತೇ ದರ ಫಿಕ್ಸ್ ಆಗಿ ಅನೌನ್ಸ್ ಆಗುವ ಸಾಧ್ಯತೆ ಇದೆಯಾ? ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧುಮಲ, ಬೆಂಗಳೂರಿನಲ್ಲಿ ನೀರಿನ ಅಭಾವ ಕಳೆದ ಹದಿನೈದು ಇಪ್ಪತ್ತು ದಿನಗಳಿಂದಲೂ ಕೂಡ ಹೆಚ್ಚಾಗಿದೆ. ಒಂದ್ ಕಡೆ B W S S B Kaveri ನೀರನ್ನ ಪೂರೈಕೆ ಮಾಡ್ತಾ ಇದೆ, ಜೊತೆಗೆ ಬಿಬಿಎಂಪಿ ಕೂಡ ಕೊಳವೆ ಬಾವಿಗಳ ವಿಚಾರದಲ್ಲಿ ಸಾರ್ವಜನಿಕರಿಗೆ ನೀರನ್ನ ಸೌಲಭ್ಯ ಕೊಡುವಂತ ಕೆಲಸ ಮಾಡ್ತಾ ಇದೆ. ಹೀಗಿದ್ದು ಕೂಡ ಭೂಮಿಯ ಒಳಗಡೆ ನೀರಿನ ಒಂದು ಪ್ರಮಾಣ ದಿನೇ ದಿನೇ ಇಳಿಮುಖ ಆಗ್ತಿರುವಂತ ಕಾರಣದಿಂದಾಗಿ ಖಾಸಗಿ ಅಂದ್ರೆ ಅಪಾರ್ಟ್ಮೆಂಟ್ಗಳಲ್ಲಿರುವಂತಹ ಬೋರ್ವೆಲ್ಗಳು ಸೇರಿದಂತೆ ಮನೆಗಳಿಗೆ ಸಂಬಂಧಪಟ್ಟಾಗ ಹಾಕೊಂಡಿರುವಂತಹ ಬೋರ್ವೆಲ್ ಎಲ್ಲವೂ ಕೂಡ ಬತ್ತಿ ಹೋಗಿ ಹೋಗ್ತಾ ಇವೆ. ಬಿಬಿಎಂಪಿ ಪ್ರಕಾರವಾಗಿ ಸಾಕಷ್ಟು ಬೋರ್ವೆಲ್ಗಳು ಬತ್ತಿ ಹೋಗಿವೆ. ಜೊತೆಗೆ B W S S B ಹೇಳುವಂತ ಮಾಹಿತಿ ಪ್ರಕಾರವಾಗಿ ಆ ಬೋರ್ವೆಲ್ಗಳು ಬತ್ತಿ ಹೋಗಿರುವಂತಹ ಕಾರಣದಿಂದಾಗಿ ಜನರಿಗೆ ನೀರಿನ ಅಭಾವ ಆ ಒಂದು ತಡೆಗಟ್ಟಲಿಕ್ಕೂ ಕೂಡ ಸಮಸ್ಯೆ ಸಮಸ್ಯೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಜನರಿಗೆ ಅಂದ್ರೆ ಸ್ವಯಂ ಪ್ರೇರಿತವಾಗಿ ಜನರೇ ಖಾಸಗಿ ಟ್ಯಾಂಕರ್ಗಳ ಮೊರೆ ಹೋಗಿರುವಂತಹ ಕಾರಣದಿಂದಾಗಿ ದಿನೇ ದಿನೇ ಈ ಖಾಸಗಿ ಟ್ಯಾಂಕರ್ಗಳ ನೀರಿನ ಒಂದು ಬೇಡಿಕೆ ಜಾಸ್ತಿ ಆಗ್ತಾ ಇದೆ. ಈ ಬೇಡಿಕೆ ಅನುಗುಣವಾಗಿ ಇದೀಗ ಇವರ ವಿರುದ್ಧವಾಗೂ ಕೂಡ ಸಾಕಷ್ಟು ಹಣವನ್ನ ಪೀಕುವಂತ ಕೆಲಸ ಮಾಡ್ತಿದ್ದಾರೆ ಎನ್ನುವಂತ ನಿಟ್ಟಿನಲ್ಲಿ ಆರೋಪ ಕೇಳಿ ಬರ್ತಾ ಇದೆ. ಆ ಐನೂರು ರೂಪಾಯಿ ಇರುವಂತ ಟ್ಯಾಂಕರ್ಗೆ ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ರೂಪಾಯಿ ಇರುವಂತ ಟ್ಯಾಂಕರ್ಗೆ ನಾಲ್ಕು ಸಾವಿರ, ಐದು ಸಾವಿರ, ಒಂದು ಸಾವಿರ ರೂಪಾಯಿ ಇರುವಂತ ಟ್ಯಾಂಕರ್ಗೆ ಎರಡರಿಂದ ಮೂರು ಸಾವಿರ ರೂಪಾಯಿ ಹಣವನ್ನ ವಸೂಲಿ ಮಾಡ್ತಾ ಇದ್ದಾರೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಈ ಒಂದು ವಿಚಾರವಾಗಿ ದೂರುಗಳ ಸುರಿಮಳೆ ಬಿಬಿಎಂಪಿಗೆ ಸೇರಿದಂತೆ ಬಿ ಡಬ್ಲ್ಯೂ ಎಸ್ ಎಸ್ ಕೂಡ ಕೇಳಿ ಬರ್ತಾ ಇತ್ತು. ಹೀಗಾಗಿ ಈ ಒಂದು ಖಾಸಗಿ ಒಂದು ಟ್ಯಾಂಕರ್ಗಳಿಂದವು ಅವೆಲ್ಲವನ್ನೂ ಕೂಡ ಸರ್ಕಾರದ ಸುಪರ್ದಿಗೆ ತಗೋಬೇಕು, ಸರ್ಕಾರ ಏನ್ ನಿಗದಿ ಮಾಡಿತ್ತೋ ಆ ಹಣವನ್ನ ಮಾತ್ರ ತೆಗೆದುಕೊಳ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಟ್ವೀಟ್ ಅನ್ನ ಮಾಡಿದ್ರು. ಟ್ವೀಟ್ ಸಂಬಂಧಪಟ್ಟಾಗೆ ಇವತ್ತು ಬಿಬಿಎಂಪಿ ಹೆಡ್ ಆಫೀಸ್ ನಲ್ಲಿ ಬಿಬಿಎಂಪಿ ಅಧಿಕಾರಿಗಳ ಜೊತೆ, B W S S B ಅಧಿಕಾರಿಗಳ ಜೊತೆ ಸೇರಿದಂತೆ ಈ ಸಂಬಂಧಪಟ್ಟ ಯಾರೆಲ್ಲ ಅಧಿಕಾರಿಗಳು ಬರ್ತಾರೋ ಅವರೆಲ್ಲನೂ ಕೂಡ ಒಟ್ಟುಗೂಡಿಸಿ ಇವತ್ತು ಡಿ ಕೆ ಶಿವಕುಮಾರ್ ಅವರು ಈ ಸಭೆಯನ್ನ ಕರೆದಿರುವಂತದ್ದು. ಸಭೆ ಕರೆದಿರುವಂತಹ ಹಿನ್ನೆಲೆಯಲ್ಲಿ ಈ ಟ್ಯಾಂಕರ್ಗಳ ಒಂದು ಆ ಹೆಚ್ಚಿನ ಹಣವನ್ನ ಪೀಕ್ ಮಾಡ ಪೀಕುವಂತ ಕೆಲಸ ಏನಾಗ್ತಾ ಇದೆಯೋ ಅದೆಲ್ಲವುದಕ್ಕೂ ಕೂಡ ಬ್ರೇಕ್ ನೀಡುವಂತ ಕೆಲಸ ಸದ್ಯ ಈ ಸಭೆಯನ್ನ ಆಯೋಜ ಆಯೋಜನೆ ಮಾಡಲಾಗಿದೆ. ಸಭೆ ಬಳಿಕ ಈ ಒಂದು ಟ್ಯಾಂಕರ್ ಒಂದು ಬೆಲೆ ಸರಿಸುಮಾರು ಒಂದು ಐನೂರು ರೂಪಾಯಿ ತೆಗೆದುಕೊಳ್ಳುವಂತಹ ಟ್ಯಾಂಕರ್ ಬೆಲೆ ಏನಿತ್ತು ಅದು ದುಪ್ಪಟ್ಟು ಏನು ಹಣ ಪೀಕುವಂತ ಕೆಲಸ ಆಗ್ತಿದೆಯೋ ಇವೆಲ್ಲವುದಕ್ಕೂ ಕೂಡ ಲಗಾಮ್ ಹಾಕುವಂತ ಕೆಲಸ ಸರ್ಕಾರ ಮಾಡೋದ್ರಲ್ಲಿ ಅನುಮಾನ ಇಲ್ಲ. ಈ ಮೂಲಕವಾಗಿ ಸಂಜೆ ಅಂದ್ರೆ ಮಧ್ಯಾಹ್ನ ಎರಡುವರೆಗೆ ಪ್ರಾರಂಭ ಆಗಿ ಸರಿಸುಮಾರು ಒಂದು ಮೂರು ಮೂರುವರೆವರೆಗೂ ವರೆ ಮೂರು ಮೂರು ಗಂಟೆ ಮೂವತ್ತು ನಿಮಿಷದವರೆಗೂ ಕೂಡ ಒಂದು ಸಭೆ ಇರುತ್ತೆ. ಸಭೆ ಬಳಿಕ ಸುದ್ದಿಗೋಷ್ಠಿ ನಡೆಸಿ ಇದಕ್ಕೆ ಎಷ್ಟು ಬೆಲೆ ನಿಗದಿ ಮಾಡ್ತಾರೆ, ಜೊತೆಗೆ ಅಧಿಕಾರಿಗಳೆಲ್ಲ ಸಲಹೆ ಏನಾಗಿರುತ್ತೆ, ಸಾರ್ವಜನಿಕ ವಲಯದಲ್ಲಿ ಯಾವೆಲ್ಲ ಸಮಸ್ಯೆಗಳನ್ನು ಈ ನೀರಿನ ವಿಚಾರದಲ್ಲಿ ಬರ್ತಾ ಇದ್ದಾವೆ ಎಲ್ಲವನ್ನೂ ಕೂಡ ಮನಗಂಡು ಈ ಟ್ಯಾಂಕರ್ಗಳಿಗೆ ಕಡಿವಾಣದ ಜೊತೆಗೆ ಸರ್ಕಾರವೇ ಒಂದಷ್ಟು ದರವನ್ನ ನಿಗದಿ ಮಾಡುವಂತ ಕೆಲಸಕ್ಕೂ ಕೂಡ ಮುಂದಾಗುವಂತ ಕೆಲಸ ಆಗ್ತಾ ಇದೆ. ಆ Madhumala.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.